75ನೇ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಮಲೆನಾಡು ಸಾಮಾಜಿಕ ಸೇವಾ ಸಂಸ್ಥೆ ಸಕಲೇಶಪುರ ಹಾಗೂ ASSK ಹಾಸನ ಜಿಲ್ಲಾ ಘಟಕದ ವತಿಯಿಂದ ಗ್ರಂಥಾಲಯಗಳಿಗೆ ಸಂವಿಧಾನದ ಕನ್ನಡ ಅನುವಾದಿತ ಕರಡು ಪ್ರತಿಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉಪವಿಭಾಗಾಧಿಕಾರಿಗಳಾದ ಡಾಕ್ಟರ್ ಶ್ರುತಿ ಎಂಕೆ ಅವರು ಉದ್ಘಾಟನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಂತರ ಮಾತನಾಡಿದ ಅವರು, ಜಗತ್ತಿನ ಶ್ರೇಷ್ಠ ಸಂವಿಧಾನಗಳಲ್ಲಿ ಭಾರತದ ಸಂವಿಧಾನವು ಒಂದಾಗಿದ್ದು, ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳು ಕಳೆದರೂ ಕೂಡ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಲ್ಲ. ಆಂಗ್ಲ ಭಾಷೆಯಲ್ಲಿ ಇದ್ದಂತಹ ಸಂವಿಧಾನ ಕರಡನ್ನು ಕನ್ನಡಕ್ಕೆ ಭಾಷಾಂತರಿಸಲಾಗಿದೆ. ಕನ್ನಡ ಮಾಧ್ಯಮದಲ್ಲಿ ಓದಿದ ಪ್ರತಿಯೊಬ್ಬರೂ ಇದನ್ನು ಓದಿ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬೇಕು ಎಂದು ಶುಭ ಹಾರೈಸಿದರು. ಸಕಲೇಶಪುರ ವಲಯ ಅರಣ್ಯಾಧಿಕಾರಿ ಶಿಲ್ಪಾ ಅವರು ತಾಲೂಕು ಗ್ರಂಥಾಲಯಕ್ಕೆ ಸಂವಿಧಾನದ ಕರಡು ಪ್ರತಿಯನ್ನು ವಿತರಣೆ ಮಾಡಿ ಮಾತನಾಡಿದ ಅವರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ತಮ್ಮ ಬಿಡುವಿನ ಸಮಯದಲ್ಲಿ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಸಂವಿಧಾನವನ್ನು ಓದಬೇಕು. ಇಡೀ ಭಾರತದ ಭವಿಷ್ಯ ಈ ಸಂವಿಧಾನದಲ್ಲಿದೆ. ಡಾಕ್ಟರ್ BR Ambedkar ಅವರು ರಚಿಸಿ ದೇಶಕ್ಕೆ ಅರ್ಪಿಸಿದ್ದಾರೆ. ಅಂತಹ ಸಂವಿಧಾನವನ್ನು ನಾಡಿನ ಚಿಂತಕರು ಹಾಗೂ ಖ್ಯಾತ ವಕೀಲರು ಆದ ಡಾಕ್ಟರ್ CS Dwarakanath ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಕನ್ನಡ ಮಾಧ್ಯಮದಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಅರ್ಥ ಮಾಡಿಕೊಳ್ಳುವುದು ಕಷ್ಟಕರ. ಆದ್ದರಿಂದ ಕನ್ನಡ ಅನುವಾದಿತ ಸಂವಿಧಾನದ ಕರಡು ಪ್ರತಿ ಗ್ರಂಥಾಲಯದಲ್ಲಿ ಇಂದಿನಿಂದ ಓದುಗರಿಗೆ ಲಭ್ಯವಿರುತ್ತದೆ. ಇದನ್ನು ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಯೋಗ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ASSK Hassan ಜಿಲ್ಲಾಧ್ಯಕ್ಷರಾದ ಸುಧಾಕರ್ ML, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಿವಾಕರ್ ದೊಡ್ಡನಗರ, ಮಲೆನಾಡು ಸಾಮಾಜಿಕ ಸೇವಾ ಸಂಸ್ಥೆ ಅಧ್ಯಕ್ಷರಾದ ವಿಜಯಕುಮಾರ್ ದೇಕ್ಲಾ, ದೇವರಾಜ್ ದಿಣಕೆರೆ, ರಾಜಶೇಖರ್ ಸುಳ್ಳಕ್ಕಿ ಹಾಗೂ ಇತರರು ಹಾಜರಿದ್ದರು.
ಮಲೆನಾಡು ಸೇವಾ ಸಂಸ್ಥೆ ಮತ್ತು ASS ವತಿಯಿಂದ ನಮ್ಮ ಸಂವಿಧಾನದ 75 ವರ್ಷ ಪೂರ್ಣಗೊಂಡಿರುವ ನಿಟ್ಟಿನಲ್ಲಿ ಎಲ್ಲರಲ್ಲೂ ಜಾಗೃತಿ ಮೂಡಿಸಬೇಕು. ನಮ್ಮ ಸಂವಿಧಾನದಲ್ಲಿ ಏನೇನು ಕಾನೂನುಗಳಿದೆ, ಯಾವ್ಯಾವ ಎಷ್ಟು ಆರ್ಟಿಕಲ್ಸ್ ಇದೆ, ಅದ್ರದ್ದು ಏನು ತಿಳಿಸುತ್ತೆ ಅನ್ನೋದನ್ನ ತಿಳ್ಕೋಬೇಕು ಪ್ರತಿಯೊಬ್ಬರು ಅಂತ ಲೈಬ್ರರಿಯಲ್ಲಿ ಉಚಿತವಾಗಿ ಈ ದಿನ ನಮ್ಮ ಸಂವಿಧಾನದ ಪುಸ್ತಕವನ್ನು ವಿತರಣೆ ಮಾಡಿದ್ದಾರೆ. ಇದೇ ರೀತಿಯಾಗಿ ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಸಹ ವಿತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾನು ನಮ್ಮ ಆಡಳಿತ ವತಿಯಿಂದ ಮಲ್ನಾಡ್ ಸೇವಾ ಸಂಸ್ಥೆಗೆ ಮತ್ತು ASS ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ.
Thank you.
So Indian constitution, ಭಾರತದ ಸಂವಿಧಾನ, ಈ ಒಂದು ಪುಸ್ತಕ ಕನ್ನಡದಲ್ಲಿ ಅನುವಾದ ಮಾಡಿ ಡಾಕ್ಟರ್ CS Dwarakanath ಅವರು ಈ ಪುಸ್ತಕವನ್ನು ಅನುವಾದ ಮಾಡಿ ಕೊಟ್ಟಿದ್ದಾರೆ. ಈ ಪುಸ್ತಕ ಬಹಳಷ್ಟು ಇನ್ಫಾರ್ಮೇಟಿವ್ ಇದೆ. ಅಂದ್ರೆ ಈಗ ತುಂಬಾ ಮಕ್ಕಳಿಗೆ ಇಂಗ್ಲಿಷ್ನಲ್ಲಿ ಅರ್ಥ ಆಗ್ಲಿಕ್ಕಿಲ್ಲ, ಕನ್ನಡ ಮೀಡಿಯಂ ಇಂದ ಓದಿರೋರ್ಗೆಲ್ಲರಿಗೂ ಭಾರತ ಸಂವಿಧಾನ ಒಂದು ತೀರಾ ನೆಸೆಸಿಟಿ ಇರುವಂತ ಒಂದು ಸಬ್ಜೆಕ್ಟ್. ಎಲ್ಲ ತಿಳ್ಕೊಬೇಕು ಪ್ರತಿಯೊಬ್ಬರು, ನಾಗರಿಕರಾಗ್ಬೋದು, ಮಕ್ಕಳಾಗ್ಬೋದು, ಓದ್ತಾರ ಸ್ಟೂಡೆಂಟ್ಸು ಎಲ್ಲರೂ ಸಂವಿಧಾನನ ತುಂಬಾ ಚೆನ್ನಾಗಿ ಅರ್ಥಕೋಬೇಕು. ಅದು ಅವ್ರ ಜೀವನಕ್ಕೂ ಆಯ್ತು, ಅಥವಾ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾದ್ರೂ ಆಯಿತು, ಈ ಸಂವಿಧಾನ ಬಹಳ ಉಪಯೋಗಕ್ಕೆ ಬರ್ತಕ್ಕಂಥ ಒಂದು ಸಬ್ಜೆಕ್ಟು. ಸೊ ಎಲ್ರಿಗೂ ಅರ್ಥ ಆಗೋ ರೀತಿ ಡಾಕ್ಟರ್ CS Dwarakanath ಅವರು ಇವತ್ತು ಕನ್ನಡಕ್ಕೆ ಅನುವಾದ ಮಾಡಿಕೊಟ್ಟಿದ್ದಾರೆ. ತುಂಬಾ ಉಪಯುಕ್ತವಾದ ಒಂದು ಪುಸ್ತಕ. ಇದ್ರ ಉಪಯೋಗವನ್ನು ಸಕಲೇಶಪುರದಲ್ಲಿರೋರು, ಮಕ್ಕಳು, ಸ್ಟೂಡೆಂಟ್ಸ್, ನಾಗರಿಕರು ಅವ್ರವ್ರಿಗೆ ಏನ್ ಸಣ್ಣ ಸಣ್ಣ ಪುಟ್ಟ ಟೈಮ್ ಸಿಗುತ್ತೆ, ಆ ಟೈಮ್ನಲ್ಲಿ ಬಂದು ಓದ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಈ ಲೈಬ್ರರಿಯಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ತುಂಬಾ ಎಸೆನ್ಷಿಯಲ್ ಸಬ್ಜೆಕ್ಟ್, ಬಹಳ ಬೇಕಾಗಿರುವಂತ ಸಬ್ಜೆಕ್ಟ್. ಒಂದು ನಾವು ಸಿಟಿಸನ್ಸ್ ಆಗಿ ಏನ್ ಮಾಡ್ಬೇಕು, ನಮ್ಮ ಡ್ಯೂಟೀಸ್ ಏನು, ಫಂಡಮೆಂಟಲ್ ಡ್ಯೂಟೀಸ್ ಏನು ಅನ್ನೋದನ್ನ ತುಂಬಾ ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ರವರು. ಅದನ್ನ ಕನ್ನಡಕ್ಕೆ ಇವತ್ತು ಅನುವಾದ ಮಾಡಿರೋ ರೂಪದಲ್ಲಿದೆ. ತುಂಬಾ ಪುಸ್ತಕ ತುಂಬಾ ಚೆನ್ನಾಗಿದೆ. ಎಲ್ಲರೂ ಈ ಪುಸ್ತಕದ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊಂತಾ ಇದ್ದೀನಿ.